ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಏನಪ್ಪ ವಿಷಯ ಅಂತಂದ್ರೆ, ನಮ್ಮ ಬೆಂಗಳೂರು ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಈ ಎಲ್ಲೆಲ್ಲಿಂದನೋ ಬಂದ್ಬಿಟ್ಟು ಜನಗಳು ಯಾವ ಮಟ್ಟಕ್ಕೆ ಬೆಂಗಳೂರನ್ನ ಹದಗೆಡಿಸ್ಬಿಟ್ಟಿದ್ದಾರೆ ಅಂತಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಏನಪ್ಪ ಇನ್ಸಿಡೆಂಟು ಅಂತಂದ್ರೆ, ಒಬ್ಬ ಹರ್ಷ ಸಿನ್ಹಾ ಅಂತ ಇವನು ಜಾರ್ಖಂಡ್ದವನು. ಸೊ ಇವನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೊ ಅವನು ಒಂದು B M T C bus ಕಂಡಕ್ಟರ್ಗೆ ಚಾಕು ಹಾಕ್ಬಿಟ್ಟು ತಿವಿದು ಬಿಟ್ಟಿದ್ದಾನೆ. ಕಾರಣ ಕೇಳಿದ್ರೆ ಶಾಕ್ ಆಗಿ ಹೋಗ್ತೀರಾ ನೀವು. ಅದೇನು ಅಂತಂದ್ರೆ, ಸೊ ಕಂಪನಿನಲ್ಲಿ ಅವನಿಗೆ ಕೆಲಸದಿಂದ ತೆಗೆದುಬಿಟ್ಟಿದ್ದಾರೆ. ಸೊ ಆ ಒಂದು ಕೋಪನ ಇಟ್ಕೊಂಡು ಇಲ್ಲಿ ಬಂದು ಚುಚ್ಬಿಟ್ಟಿದ್ದಾನೆ. ಸೊ ಎಂತ ಇದು ಅಂತಂದ್ರೆ, ನಿಜವಾಗ್ಲೂ ಇಷ್ಟೊಂದು ಚಿಕ್ಕ ಚಿಕ್ಕ ಮ್ಯಾಟ್ರಿಗೆಲ್ಲ ನೀವು ಈ ರೇಂಜಿಗೆ ಇಂಥ ಡಿಸಿಷನ್ ತಗೊಂತಾರೆ ಇವಾಗಿನ ಹುಡುಗರು ಅಂತ ನಿಜವಾಗ್ಲೂ ಬೇಜಾರಾಗುತ್ತೆ. ಬಟ್ ಫುಲ್ ಮ್ಯಾಟ್ರ್ ಏನು ಅಂತಂತಂದ್ರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅದು ಹರಿದಾಡ್ತಿದೆ. ಓಕೆ, ಅದು ಇನ್ನೂ ಸುದ್ದಿವಾಹಿನಿಗಳಿಗೆ ತಲುಪಿಲ್ಲ ಅಂತ ಅನ್ಸುತ್ತೆ. ಬಟ್ ಆದ್ರೆ ಟ್ವಿಟರ್ನಲ್ಲಿ ನಾನು ನೋಡಿರೋ ಪ್ರಕಾರ ಅಂಡ್ ಇದರ ನ್ಯೂಸ್ ಪೇಪರಲ್ಲೂ ಬಂದಿದೆ ಅಂತ ಅನ್ಸುತ್ತೆ. ಅದು ನಿಮ್ಗೆ ಇಲ್ಲಿ ಹಾಟ್ ಇಲ್ಲಿ ಹಾಕಿರ್ತೀನಿ ಆರ್ಟಿಕಲ್ ಫೋಟೋ ನೋಡ್ಕೊಳ್ಳಿ. ಹರ್ಷ ಸಿನ್ಹಾ ಅಂತ, ಸೊ ಇವನು ಜಾರ್ಖಂಡ್ದವನು. ಸೊ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಸೊ ಇವನಿಗೆ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಕೆಲವು ಕಾರಣಗಳಿಂದ ಕಂಪ್ನಿಯಿಂದ ತೆಗೆದಾಕ್ತಾರೆ. ಸೊ ಆ ಒಂದು ಕೋಪನ ಇಟ್ಕೊಂಡು, ಮ್ಯಾನೇಜರ್ ಮೇಲಿರೋ ಕೋಪನ ಇಟ್ಕೊಂಡು ಯಾವಾಗಲೂ ಬ್ಯಾಗಲ್ಲಿ ಒಂದು ಚಾಕುನ ಇಟ್ಕೊಂಡು ತಿರುಗಾಡ್ತಿರ್ತಾನೆ. ಅದು ಏನಕ್ಕೆ ಇಟ್ಕೊಂಡು ತಿರುಗಾಡ್ತಿದ್ದೋ ಗೊತ್ತಿಲ್ಲ ನನಗೆ. ಮೇ ಬಿ ಏನಾದ್ರು ಮ್ಯಾನೇಜರ್ಗೆ ಏನಾದ್ರು ಚುಚ್ಬೇಕು ಅಂತ ಇಟ್ಕೊಂಡಿದ್ನ ಅಥವಾ ಏನ್ ಕಾರಣ ಇಟ್ಕೊಂಡಿದ್ನೋ ಗೊತ್ತಿಲ್ಲ. ಒಂದು ಬ್ಯಾಗಲ್ಲಂತೂ ಆ ಕಂಪನಿಯಿಂದ ತೆಗೆದಿದ ಮೇಲೆ ಆ ಒಂದು ಚಾಕುನ ಬ್ಯಾಗಲ್ಲಿ ಇಟ್ಕೊಂಡು ತಿರುಗಾಡ್ತಿದ್ದ. ಸೊ ಮೇ ಬಿ ಬೇರೆ ಕಡೆ ಎಲ್ಲ ಟ್ರೈ ಮಾಡಿದಾನೆ, ಎಲ್ಲೂ ಕೆಲಸಗಳು ಸಿಗ್ತಾ ಇಲ್ಲ ಇವನಿಗೆ. ಸೊ ಆ ಒಂದು ಫ್ರಸ್ಟ್ರೇಷನ್ನ ತಗೊಂಡು ಒಂದು B M B M T C Volvo ಬಸ್ಸಲ್ಲಿ ವೈಟ್ ಫೀಲ್ಡಲ್ಲಿ ಹತ್ಬಿಟ್ಟಿದ್ದಾನೆ. ಓಕೆ, ಹತ್ತಿದ್ದಾದ್ಮೇಲೆ ಕಂಡಕ್ಟ್ರು ಇವನು ಡೋರ್ ಹತ್ರ ನಿಂತ್ಕೊಂಡಿರ್ತಾನೆ. ಮೇ ಬಿ ರಶ್ ಇತ್ತು ಅಥವಾ ಹೆಂಗಿತ್ತೋ ಗೊತ್ತಿಲ್ಲ, ಬಟ್ ಡೋರ್ ಹತ್ರ ನಿಂತ್ಕೊಂಡಿರ್ತಾನೆ. ಕಂಡಕ್ಟ್ರು ಮೇಲೆ ಬಾರಪ್ಪ ಅಂತಂದಾಗ ಅಲ್ಲಿ ಸ್ವಲ್ಪ ಮಾತಿಗೆ ಮಾತು ಆಗಿ ಜಗಳ ಆಗಿದೆ. ಸೊ ಅದನ್ನೇ ಒಂದು ರೀಸನ್ ಆಗಿ ಇಟ್ಕೊಂಡು ಇವನು ಏನ್ ಮಾಡಿದಾನೆ, ಒಂದು ಬ್ಯಾಗ್ ಆಗಿರುವಂಥ ಚಾಕುನ ತಗೊಂಡ್ಬಿಟ್ಟು ಕಂಡಕ್ಟರ್ಗೆ ತಿವಿದು ಬಿಟ್ಟಿದ್ದಾನೆ. ಅಂದ್ರೆ ಒಂಥರ ಮಾರಣಾಂತಿಕ ಹಲ್ಲೆ ಮಾಡಿಬಿಟ್ಟಿದ್ದಾನೆ. ಆಲ್ರೆಡಿ ಇವಾಗ ಕಂಡಕ್ಟರ್ ನಲವತ್ತೈದು ವರ್ಷದ ಯೋಗೇಶ್ ಅವರು ವೈದೇಹಿ ಹಾಸ್ಪಿಟಲಲ್ಲಿ ಸಾವು ತನ್ನ ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಸೊ ಇದು ಆಗಿರುವಂಥ ಇನ್ಸಿಡೆಂಟು. ಆ್ಯಂಡ್ ಅದರಲ್ಲಿ ಫುಲ್ ಪ್ಯಾಕ್ಡ್ ಬಸ್ ಇದೆ. ಅದು ಆಲ್ಮೋಸ್ಟ್ ಒಂದು ನಲ್ವತ್ತರಿಂದ ಐವತ್ತು ಜನ ಬಸ್ ಜನ ಇದ್ದಾರೆ. ಆ್ಯಂಡ್ ಕಂಡಕ್ಟರ್ ಹೊಡೆದಿರೋದಲ್ಲ, ಅಲ್ಲಿರುವಂಥ ಪ್ಯಾಸೆಂಜರ್ಗಳ ಮೇಲೂ ಕೂಡ ಅಟ್ಯಾಕ್ ಮಾಡಕ್ಕೆ ಹೋಗಿದ್ದಂತೆ. ಅಂದ್ರೆ ಈ ಮಟ್ಟಿಗೆ ಅವನಿಗೆ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ಕೆಲಸದಿಂದ ತೆಗೆದುಹಾಕಿರುವಂಥದ್ದು. ಬಸ್ಸಲ್ಲಿರುವಂಥ ಗಾಜುಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ, ಕಂಡಕ್ಟರ್ ಮೇಲೆ ತಿವಿದಿದ್ದಾನೆ, ಬೇರೆ ಪ್ಯಾಸೆಂಜರ್ಗಳಿಗೆ ತಿವಿಯಕ್ಕೆ ಹೋಗಿದ್ದಾನೆ, ಅಲ್ಲಿರುವಂಥ ಎಲ್ಲರೂ ಓಡೋಗ್ತಿದ್ದಾರೆ. ಅಂದ್ರೆ ಅವ್ನು ಮೆಂಟಲಿ ಯಾವ ಮಟ್ಟಿಗೆ ಡಿಸ್ಟರ್ಬ್ ಆಗಿದ್ದಾನೆ. ಆ್ಯಂಡ್ ಅವ್ನು ಏನಂದೆ, ಕಾನೂನು ಮೇಲೆ ಏನು ಭಯನೇ ಇಲ್ವಾ ಅಂತ. ಅದನ್ನ ಬೆಂಗಳೂರಲ್ಲಿ ಈ ಥರ ಆಗ್ತಿರೋದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಎಲ್ಲೆಲ್ಲಿಂದನೋ ಬಂದು ಜನಗಳು ತುಂಬಿಕೊಂಡು ಇಲ್ಲಿ ಏನೇ ಇನ್ಸಿಡೆಂಟ್ ಆದ್ರೂ ನಮ್ಮ ಮೇಲೆ ಬರುವಂಥದ್ದು, ಕನ್ನಡಿಗರ ಮೇಲೆ. ಓ, ಕರ್ನಾಟಕದಲ್ಲಿ ಹಿಂಗಾಯ್ತು, ಕನ್ನಡಿಗರು ಸರಿ ಇಲ್ಲ, ಎಲ್ಲರೂ ಇದೆ. ನಾವೇನಾದ್ರು ಒಂದು ಅಟ್ಲೀಸ್ಟ್ ಒಂದು ವಾಯ್ಸ್ ರೈಸ್ ಮಾಡಿದ್ರೆ ಬೇರೆಯವ್ರ ಬಗ್ಗೆ ಎಲ್ಲ ನಾವೇ ಸರಿ ಇಲ್ಲ. ಆ್ಯಂಡ್ ನನಗೆ ಒಂದು ಕನ್ಸರ್ನ್ ಅಂತ ಕೂಡ ಅನಿಸ್ತು ಅವನ ಬಗ್ಗೆ. ಅಂದರೆ ಅವ್ನು ಮೆಂಟಲಿ ಯಾವ ಮಟ್ಟಿಗೆ ಡಿಸ್ಟರ್ಬ್ ಆಗಿದ್ದಾನೆ ಅಂತ ನನಗೆ ಅನಿಸ್ ನಿಜವಾಗ್ಲೂ ಬೇಜಾರಾಯ್ತು. ಕಂಪ್ನಿಯಿಂದ ಏನಕ್ಕೆ ತೆಗೆದ್ರು, ಸೊ ಅವ್ನು ಚಾಕು ಇಟ್ಕೊಂಡು ತಿರುಗಾಡ್ತಿದ್ದಾನೆ ಅಂತಂದರೆ ಆ ಒಂದು ಮಟ್ಟಕ್ಕೆ ದ್ವೇಷ ಏನಕ್ಕೆ ಅಂತ ಅವ್ನ ಮ್ಯಾನೇಜರ್ ಮೇಲೆ. ಅವನು ಹಾನೆಸ್ಟಾಗೆ ಇರ್ಬೋದು, ನಾನು ಹೇಳ್ತಾ ಇಲ್ಲ, ಬಟ್ ಅವ್ನದೇನೋ ತಪ್ಪಿಲ್ದೇನೆ ಕಂಪ್ನಿಯಿಂದ ತೆಗೆದಿರ್ಬೋದು, ಕೋಪಕ್ಕೋಸ್ಕರ ಏನೋ ಮಾಡಿರ್ಬೋದು. ಬಟ್ ಈ ಒಂದು ಮಟ್ಟಕ್ಕೆ ಒಬ್ಬನ ಪ್ರಾಣ ತೆಗೆಯೋ ರೇಂಜಿಗೆ ಅವನಿಗೊಂದು ಡಿಸ್ಟರ್ಬ್ ಆಗಿದ್ದಾನೆ ಅಂತಂದರೆ ನಿಜವಾಗ್ಲೂ ತನಿಖೆ ಆಗಬೇಕು. ಆ್ಯಂಡ್ ಕಾನೂನು ಸುವ್ಯವಸ್ಥೆ ಮೇಲೆ ಒಂದು ಚೂರಾದರೂ ಭಯ ಇರಬೇಕು ಗುರು. ಆ್ಯಂಡ್ ಕಂಪ್ನಿಗಳಲ್ಲೂ ಕೂಡ ಸುಮಾರು ಈ ಥರದ್ದು ನಡೀತಾ ಇರುತ್ತೆ. ಸೊ ಅದ್ರ ಮೇಲೂ ಕೂಡ ಸ್ವಲ್ಪ ಯಾರಿದ್ದಾರೆ ಅದನ್ನು ನೋಡ್ಕೊಳ್ಳೋವಂಥವ್ರು ಸ್ವಲ್ಪ ನೋಡ್ಕೊಬೇಕು, ಯಾವ ಮಟ್ಟದಲ್ಲಿ ಎಂಪ್ಲಾಯಿಗಳಿಗೆ ಟಾರ್ಚರ್ ಇದೆ, ಸೊ ಸುಖ ಸುಮ್ಮನೆ ಏನಕ್ಕೆ ತೆಗಿತಾರೆ ವಿತೌಟ್ ರೀಸನ್ನು. ಸೊ ಇದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಆ್ಯಂಡ್ ನನ್ಗೆ ಕೇಳ್ಬಿಟ್ಟು ಪಾಪ ಕಂಡಕ್ಟರ್ ಏನು ಗುರು ಮಾಡಿದ್ದ ಅವನು ಮನುಷ್ಯ. ಸೊ ಮೇ ಬಿ ಕಂಡಕ್ಟರ್ ಇಲ್ಲ ಅಂತಂದರೆ ಮ್ಯಾನೇಜರ್ಗೆ ಒಂದು ಏನೋ ಒಂದು ಇತ್ತು ಅಂತ ಅನ್ಸುತ್ತೆ ನನಗೆ. ಮೇ ಬಿ ಮ್ಯಾನೇಜರ್ಗೆ ಏನು ಹಾಕ್ತಿದ್ದ ಏನು ಮಾಡ್ತಾನೆ ಗೊತ್ತಿಲ್ಲ ಅವನು. ಬಟ್ ಸದ್ಯಕ್ಕಂತೂ ಇಷ್ಟ ಆಗಿದೆ. ಚಾಕುನಿಂದ ಒಂದು ಒಬ್ಬ ಕಂಡಕ್ಟರ್ಗಂತೂ ಈ ಥರ ಮಾಡಿದ್ದಾನೆ, ಹರ್ಷ ಸಿನ್ಹಾ ಅಂತ, ಜಾರ್ಖಂಡ್ ಮೂಲದವನು. ಸೊ ಗೊತ್ತಿಲ್ಲ, ನ್ಯೂಸ್ ಚಾನಲ್ ಯಾಕೋ ಬರ್ತಾ ಇಲ್ಲ ಇದು. ಸೊ ಬಟ್ ನಾನು ಹೇಳೋವಂಥದ್ದು ಸೇಫ್ ಆಗಿರ್ಬೇಕು ಎಲ್ಲರೂ. ಕಾರಣ ಬೆಂಗಳೂರು ಅಂತಂದ್ಮೇಲೆ ನನಗೆ ಮೊದಲೆಲ್ಲ ಹೇಳ್ತಿದ್ವಿ ಯು ಪಿ ಬಿಹಾರಲ್ಲಿ ಹಿಂಗೆಲ್ಲ ಆಗುತ್ತೆ, ದರೋಡೆ ಆಗುತ್ತೆ, ಸಿಕ್ ಸಿಕ್ಕಲ್ಲಿ ಚಾಕು ಹಾಕ್ತಾರೆ, ಗುಂಡು ಹಾರಿಸ್ತಾರೆ ಗನ್ಗಳಿಂದ ಅಂತ. ಮೇ ಬಿ ಅಲ್ಲಿ ಕಡಿಮೆ ಆಗಿರ್ಬೋದೇನೋ ಇವಾಗ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರಲ್ಲಿ ಈ ರೀತಿಯ ಒಂದು ಆಟಗಳು ಶುರುವಾಗಿದೆ. ಇನ್ನೊಂದು ಯಾವುದೋ ಇನ್ಸಿಡೆಂಟ್ ನೋಡಿದೆ ಇವತ್ತೇ ಅದೇ ಒಂದು ಸೋಷಿಯಲ್ ಮೀಡಿಯಾದಲ್ಲೇ ಒಬ್ಬ ಆಟೋ ಡ್ರೈವರು ಯಾರೋ ಒಬ್ಬರು ಲೇಡಿ ಪ್ಯಾಸೆಂಜರ್ಗೆ ಬಾಯಿಗೆ ಬಂದು ಉಗಿತವನೆ, ಅಮ್ಮ ನಕ್ಕನ್ ಅದು ಇದು ಪ್ರೈವೇಟ್ ಪಾರ್ಟ್ಸ್ ಎಲ್ಲ ಇಟ್ಕೊಂಡೆಲ್ಲ ಬೈತವನೆ. ಅದೇನೋ ಇನ್ಸಿಡೆಂಟ್ ಆಗಿದೆ. ಒಂದು ಓಲಾ ಏನೋ ಬುಕ್ ಮಾಡಕ್ಕೆ ಹೋಗಿದ್ದಾರೆ ಐದೂವರೆ ಗಂಟೆಗೆ. ಸೊ ಓಲಾ ಯಾವುದೂ ಆ ಟೈಮಲ್ಲಿ ಸಿಕ್ಕಿಲ್ಲ. ಬಟ್ ಓಲಾದಲ್ಲಿ ಒಂದು ಪ್ರೈಸ್ ತೋರಿಸ್ತಾ ಇದೆ, ಟೂ ಸೆವೆಂಟಿ ಏನೋ ತೋರಿಸ್ತಿದೆ ಅಂತೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ, ಬಿ ಟಿ ಎಮ್ಮಿಂದ ಬನ್ನೇರುಘಟ್ಟನ ಯಾವುದೋ ಒಂದು ಪ್ಲೇಸ್ ಅದು. ಸೊ ಅಲ್ಲಿಂದ ಇಲ್ಲಿಗೆ ಟೂ ಸೆವೆಂಟಿ ತೋರಿಸ್ತಿದೆ ಅಂತಂದಾಗ ಆಟೋ ಡ್ರೈವರ್ಗೆ ಅಪ್ರೋಚ್ ಮಾಡಿದ್ದಾರೆ. ಸೊ ಅಲ್ಲಿ ಆಟೋ ಡ್ರೈವರ್ ಬಂದು ಕೇಳಿದಾಗ ಟೂ ಸೆವೆಂಟಿ ಓಲಾದಲ್ಲಿ ತೋರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ಮುನ್ನೂರು ಕೂಡ ಕಡಿದಾರೆ ಪ್ಯಾಸೆಂಜರ್. ಸೊ ತ್ರೀ ಹಂಡ್ರೆಡ್ ಕೊಡಕ್ಕೆ ರೆಡಿ ಇದ್ದಾರೆ. ಸೊ ಅವ್ನು ಆಟೋ ಡ್ರೈವರ್ ಏನು ಮಾಡಿದಾನೆ, ಇನ್ನೊಬ್ಬ ಆಟೋ ಡ್ರೈವರ್ಗೆ ಅವ್ರನ್ನ ತಗಲಾಕಿದ್ದಾನೆ ಪ್ಯಾಸೆಂಜರ್ನ. ಸೊ ಇವರೆಲ್ಲ ನಾವೆಲ್ಲ ಅಣ್ತಮ್ಮರು ಇದ್ದಂಗೆ, ಸೊ ಇವ್ರನ್ನ ಕರ್ಕೊಂಡು ಹೋಗ್ತಾರೆ, ನೀವು ಅವ್ರ ಜೊತೆಲಿ ಹೋಗಿ ಅಂತ ಅವ್ನು ಹೇಳಿದ್ದಾನೆ. ಪ್ಯಾಸೆಂಜರ್ ಏನು ಮಾಡಿದ್ರು ಅಂದ್ರೆ ಸರಿ ಅಂತ ಹೇಳ್ಬಿಟ್ಟು ಅವರು ಆಟೋ ಹತ್ತಿದ್ದಾರೆ. ಬಟ್ ಆಟೋ ಹತ್ತಿ ಇನ್ನೇನು ಸ್ಟಾಪ್ ಬಂದ ಬರೋ ಅಷ್ಟೊತ್ತಿಗೆ ಮಧ್ಯದಲ್ಲಿ ಅವನು ಆಟೋ ಡ್ರೈವರ್ಗೆ ಕೇಳಿದ್ದಾರೆ, ಅದು ಮೀಟ್ರಲ್ಲಿ ಏನಂತಂದ್ರೆ ಜಾಸ್ತಿ ತೋರಿಸ್ತಿದೆ, ಟ್ವೆಂಟಿ ಸಿಕ್ಸ್ ಕಿಲೋಮೀಟರ್ಗೆ ತ್ರೀ ಫಾರ್ಟಿ ರುಪೀಸ್ ಅನ್ನು ತೋರಿಸ್ತಾ ಇದೆ. ಸೊ ಅದನ್ನ ಹಿಂಗೆ ಏನಾಗಿದೆ ಅಂತ ಕೇಳಿದಾಗ, ಇಲ್ಲ ಮೀಟರ್ ಸರಿ ಇಲ್ಲ, ಅದು ಪ್ರಾಬ್ಲಮ್ ಇದೆ, ಬಟ್ ನೀವು
ನಾವೇನು ಫಿಕ್ಸ್ ಆಗಿದ್ದೀವಿ ಅದ್ರ ಮೇಲೆ ಒನ್ ಆ್ಯಂಡ್ ಹಾಫ್ ಕೊಡಿ ಅಂತ ಅವ್ನು ಕೇಳ್ಕೊತಾನೆ.
ಮಾತಾಡಿದಂಥದ್ದು ತ್ರೀ ಹಂಡ್ರೆಡ್ ರುಪೀಸ್, ಓಲಾದಲ್ಲಿ ತೋರಿಸಿದಂಥದ್ದು ಟೂ ಸೆವೆಂಟಿ, ಬಟ್ ಇವ್ರು ತ್ರೀ ಹಂಡ್ರೆಡ್ ಕೊಡಕ್ಕೆ ರೆಡಿ ಇದ್ದಾರೆ. ಬಟ್ ಅದ್ರ ಮೇಲೆ ಒನ್ ಆ್ಯಂಡ್ ಹಾಫ್ ಕೊಡು ಅಂತ ಅವ್ನು ಕೇಳ್ತಿದ್ದಾನೆ. ಸೊ ಅವಾಗ ಕ್ವಶನ್ ಮಾಡಿದಾಗ ಅಲ್ಲಿ ಈ ಒಂದು ಆಟೋ ಡ್ರೈವರಿಂದ ಈ ಥರದ ಕೆಲವೊಂದು ಅವಾಚ್ಯ ಶಬ್ದಗಳಿಂದ ಬೈದಿರುವಂಥದ್ದು ಹಾಗೆ ಹೀಗೆ ಎಲ್ಲ ಬೈದಿದ್ದಾನೆ. ಸೊ ಇದ್ರ ಬಗ್ಗೆ ಅವರು ನೀಟಾಗಿ ಒಂದು ಏನೋ ಹಂಚ್ಕೊಂಡಿದ್ದಾರೆ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಪೊಲೀಸರು ಮೇ ಬಿ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಟ್ಯಾಗ್ ಮಾಡಿದ್ರು ಬೆಂಗಳೂರು ಸಿಟಿ ಪೊಲೀಸ್ ಅವ್ರಿಗೆ. ಸೊ ಅದನ್ನು ಅವ್ರು ತನಿಖೆ ಮಾಡಿ ನೋಡ್ಕೊತಾರೆ ಏನಾಗಿದೆ ಅಂತ. ರೀಸೆಂಟಾಗಿ ಕೂಡ ಒಂದು ಆಟೋ ಡ್ರೈವರ್ದು ಇನ್ಸಿಡೆಂಟ್ ಆಗಿತ್ತು. ಸೊ ಬಟ್ ಇವ್ರ ಪ್ರಕಾರ, ಆಟೋ ಡ್ರೈವರ್ ಪ್ರಕಾರ ಅವ್ರೇನೋ ಎರಡು ಆಟೋ ಬುಕ್ ಮಾಡಿದ್ರು, ಸೊ ಹಿಂಗೆ ಮಾಡಿದ್ರು ಅಂತ. ಬಟ್ ಏನೇ ಆದರೂ ಕೂಡ ನಾನು ಹೇಳೋವಂಥದ್ದು ಒಂದು ವೇ ಅಂತ ಇರುತ್ತೆ. ಸೊ ಅದ್ರ ಪ್ರಕಾರ ಹೋಗಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಬೈಯೋವಂಥದ್ದು ಅದು ಸರಿಯಲ್ಲ. ಆಮೇಲೆ ಅದು ನಿಮಗೆ ತಿಳ್ಕೊಳ್ಳುತ್ತೆ ಅದು. ಯಾಕಂದರೆ ಇವಾಗ ಒಬ್ಬರು ಆಟೋ ಡ್ರೈವರಿಂದ ಇಬ್ಬರು ಆಟೋ ಡ್ರೈವರಿಂದ ಎಲ್ಲರಿಗೂ ಕೂಡ ಕೆಟ್ಟ ಹೆಸರೇನೆ. ಸೊ ನಿಮ್ದು ಏನೇ ಒಂದು ನೋವಿದ್ರು ಕೂಡ ಅದನ್ನು ನೀವು ಪರಿಹರಿಸ್ಕೊಬೇಕು. ನಿಮ್ಮ ಆ್ಯಪ್ ಯಾರಿದ್ದಾರೆ ಅವರು ಅವ್ರ ಬಗ್ಗೆ ಅವ್ರ ಜೊತೆ ಮಾತಾಡಿ ಈ ಸೊಲ್ಯೂಷನ್ ತೊಗೊಬೇಕು. ಬಿಟ್ರೆ ಸುಮ್ಮನೆ ಪ್ಯಾಸೆಂಜರ್ ಜೊತೆಗೆ ಕಿತ್ತಾಡಿದ್ರೆ ಯೂಸ್ ಇಲ್ಲ ಇಲ್ಲಿ. ಸೊ ಆಟೋ ಡ್ರೈವರ್ ಕಷ್ಟ ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅವ್ರ ಕಡೆಯಿಂದನೂ ಅವ್ರಿಗೂ ಸುಮಾರು ಕಷ್ಟಗಳಿದ್ದಾವೆ. ಸೊ ಅವರು ರೀಸೆಂಟಾಗಿ ನಡೆದಂಥ ಒಂದು ಆಟೋ ಡ್ರೈವರ್ ಬಗ್ಗೆ ನಾನು ನೋಡಿದೆ. ಒಂದು ರೈಡ್ ಏನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಇಪ್ಪತ್ತು ನಿಮಿಷವರೆಗೆ ಮತ್ತೆ ರೈಡ್ ಸಿಗಲ್ವಂತೆ, ಅಂದರೆ ಆಟೋ ಯಾವುದು ಬುಕ್ ಆಗಲ್ಲ. ಸೊ ಈ ಥರದ ಅವ್ರಿಗೂ ಪ್ರಾಬ್ಲಮ್ಗಳಿದ್ದಾವೆ. ಇದನ್ನು ನೀವು ಯಾರಿದ್ದಾವೆ ಓಲಾ ಊಬರು ಅವ್ರ ಜೊತೆಗೆ ನಿಂತು ಕೂತ್ಕೊಂಡು ಚರ್ಚೆ ಮಾಡಿ ನೀವು ಸ್ಟ್ರೈಕ್ ಮಾಡ್ತೀರಾ ಮಾಡಿ, ಬಟ್ ನೀವು ಅಲ್ಲಿ ಬಗೆಹರಿಸ್ಕೊಂಡು ಹೋಗ್ಬಿಟ್ರೆ ಪ್ಯಾಸೆಂಜರ್ ಜೊತೆಗೆ ಕಿತ್ತಾಡುವಂಥದ್ದು ಅದು ನನ್ನ ಪ್ರಕಾರ ಬೇಸ್ಲೆಸ್ ಅಂತ ಅನಿಸುತ್ತೆ. ಬಟ್ ಬೆಂಗಳೂರಲ್ಲಿ ಈ ಥರ ಘಟನೆಗಳಾಗ್ತಿರುವಂಥದ್ದು ಸೊ ನಿಜವಾಗ್ಲೂ ಯೋಚನೆ ಮಾಡುವಂಥದ್ದು ಒಂದು ಇದು. ಸೊ ಬೆಂಗಳೂರು ಸಿಟಿ ಪೊಲೀಸ್ ಅವ್ರು ಮೇ ಬಿ ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ಪರಿಹಾರ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದು ಕೊಲೆ ಮಾಡಿದ್ದಂಥದ್ದಂತೂ ನಿಜವಾಗ್ಲೂ ಕೇಳಿ ಸಖತ್ ನನಗಂತೂ ಶಾಕ್ ಆಯಿತು ಅವರು. ಸದ್ಯಕ್ಕೆ ಹಿಡಿದು ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಿಗೋವರೆಗೂ ಬಾಯ್.